ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪರಮೇಶ್ವರ ಜಾತ್ರಾ ಮಹೋತ್ಸವ ಮತ್ತು ನಾಟಕದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಕಲ್ಯಾಣ ಕರ್ನಾಟಕದ ನಡೆದಾಡುವ ದೇವರು ಬಸವಾದಿ ಶರಣರ ದಾಸೋಹ ತತ್ವವನ್ನು ನಿರಂತರವಾಗಿ ಶ್ರೀಮಠದಲ್ಲಿ ಅಳವಡಿಸಿ ಕಲ್ಯಾಣ ಕರ್ನಾಟಕದ ದಾಸೋಹ ಮಠದಲ್ಲಿ ಖ್ಯಾತಿಯಾದಂಥ ಹಾರಕೂಡ ಶ್ರೀಮಠದ ಪೂಜ್ಯರಾದ ಶಟಸ್ಥಲ ಬ್ರಹ್ಮಿ ಚನ್ನವೀರ ಶಿವಾಚಾರ್ಯರ ಶ್ರೀಚರಣಗಳಿಗೆ ಶರಣುಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಲ್ಯಾಣ ನಾಡಿನ ಹಿರಿಯ ವ್ಯಕ್ತಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಯಲ್ಲಗುಂಡಿ ಭಕ್ತರ ಒಂದು ಭಕ್ತಿಗೆ ಒಲಿದು ಈ ಕಾರ್ಯಕ್ರಮದ ಉದ್ಘಾಟಿಸಲು ಬಂದಿರತಕ್ಕಂಥ ಹಿರ್ನಾಗಾಂವನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಯಶಾಂತಲಿಂಗ ಮಹಾಸ್ವಾಮಿಗಳ ಪಾದಗಳಿಗೆ ಶರಣುಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು, ಮಾಜಿ ಸಚಿವರು, ಬೀದರ್ ಜಿಲ್ಲೆಯ ರಾಜಾಹುಲಿ ಶ್ರೀ ರಾಜಶೇಖರ್ ಪಾಟೀಲ್ ಅವರು ಪ್ರಥಮ ಬಾರಿಗೆ ಯಲಗುಂಡಿ ಗ್ರಾಮಕ್ಕೆ ಬಂದಿರ್ಬೋದು. ಅವರಿಗೆ ಯಲಗುಂಡಿ ಸಮಸ್ತ ಭಕ್ತರ ಒಂದು ಜನಗಳ ವತಿಯಿಂದ ಧನ್ಯವಾದಗಳು ತಿಳಿಸಿ ಅವರಿಗೂ ಕೂಡ ಶರಣುಗಳನ್ನು ಸಲ್ಲಿಸಿ, ಹಿರಿಯರಾದ ಬಾಬು ಹೊನ್ನನಾಯಕ್ ಅವರೇ, ಶಿವರಾಜ್ ನರಶೆಟ್ಟಿ ಅವರೇ, ಪ್ರದೀಪ್ ವಾತಡೆ ಅವರೇ, ಸಿದ್ದರಾಮ್ ಗುರ್ಗಿ ಅವರೇ, ಸಿದ್ದರಾಮ್ ಕಾಮಡ್ ಅವರೇ, ಗುರು ಮುಗುಳಿ ಅವರೇ, ರತಿಕಾಂತ್ ಅವರೇ, ರವಿ ಅವರೇ, ಸಂತೋಷ್ ಚವ್ಹಾಣ್ ಅವರೇ, ಸಹೋದರಿ ಸುಷ್ಮಾ ಚವ್ಹಾಣ್ ಅವರೇ, ಮತ್ತು ನಮ್ಮ PS ಅವರಾದ ಸುವರ್ಣ ಮಲ್ಶೆಟ್ಟಿ ಅವರೇ, ಈ ಜಾತ್ರಾ ಸಮಿತಿಯ ಗ್ರಾಮದ ಹಿರಿಯರಾದಂಥ ಪಂಡಿತರಾವ್ ಪಾಟೀಲ್ ಅವರೇ, ಶಿವರಾಜ್ ಪಾಟೀಲ್ ಅವರೇ, ಶಿವರುದ್ರಪ್ಪ ತಾಟೆ ಅವರೇ, ನಮ್ಮ ಪರಮೇಶ್ವರ್ ಗಿಲ್ಕಿ ಅವರೇ, ಮಲ್ಲಿನಾಥ್ ಹಿರೇಮಠ ಅವರೇ, ಎಲ್ಲ ಎಲ್ಲ ತಗೋಕತ್ತ ನೋಡ್ರಿ. ಸುರುವಿನ ಭಾಷಣ ಬರ್ರಿ ಜರ. ಬಂದಂತ ಎಲ್ಲ ತಾಯಂದರೆ, ಅಣ್ಣ ತಮ್ಮಂದರೆ, ಮುದ್ದು ಮಕ್ಕಳ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಭಾರತ ದೇಶವನ್ನು ನೋಡಬೇಕು, ಭಾರತ ದೇಶದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಎಲ್ಲಿ ಹೋಗ್ಬೇಕಂದ್ರೆ ಜಾತ್ರೆ ಹೋಗ್ಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಜಾತ್ರೆ ಒಂದು ಇಂಥ ಒಂದು ಉತ್ಸವದ ಗ್ರಾಮದ ಜಾತಿ ಮತ ಪಂಥ ಭೇದ ಇಲ್ಲದೆ ಎಲ್ಲರೂ ಸೇರಿ ಮಾಡುವಂತ ಉತ್ಸವ ನಮ್ಮ ದೇಶದಲ್ಲಿ ಯಾವುದಾದ್ರೂ ಇದ್ರೆ ಅದು ಜಾತ್ರೆ. ಬಂಧುಗಳ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸನಾತನ ಸಂಸ್ಕೃತಿ ಇರ್ಬೋದು, ಶರಣ ಸಂಸ್ಕೃತಿ ಇರ್ಬೋದು, ಈ ನೆಲಮೂಲದ ಸಂಸ್ಕೃತಿ ಇರ್ಬೋದು, ಅದು ಎಲ್ಲಿ ಉಳ್ದದಂದ್ರೆ ಹಳ್ಳಿ ಊರಾಗೆ ಉಳ್ದದ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತ ಯಲಗುಂಡಿ ಜಾತ್ರೆ ನೋಡ್ರೆ ಬಹಳ ಆನಂದ ಆಗ್ತಾ ಇದೆ. ಯಾರ್ದು ಜಾತ್ರೆ, ಯಾರ್ದು ಜಯಂತಿ, ಯಾರ್ದು ಉತ್ಸವ ಯಾರು ಸುಮ್ಮನೆ ಮಾಡೋದಿಲ್ಲ. ಯಾರ್ದು ಉತ್ಸವ ಮಾಡ್ತೇವಲ್ಲ ಆ ಒಂದು ಮಹಾಪುರುಷ ನಮ್ಮೆಲ್ಲರ ಆರಾಧ್ಯ ದೈವವಾಗಿರ್ತಾನೆ. ಅಂತ ಆರಾಧ್ಯ ದೈವ ಯಲಗುಂಡಿ ಗ್ರಾಮದ ಆರಾಧ್ಯ ದೈವ ಪಂಚಮುಖಿ ಪರಮೇಶ್ವರ ನಿಮ್ಮ ಮನಸ್ಸು ಮನೆ ಮನಗಳಲ್ಲಿ ಹೊಕ್ಕ್ಯಾರಂತೆ ಇವತ್ತು ನೀವು ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಜಾತ್ರೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇದಕ್ಕೆಲ್ಲ ಕಾರಣ ಒಂದು ಉದಾಹರಣೆ ಹೇಳ್ತೀನಿ. ಇವತ್ತು ಬಸವಣ್ಣವ್ರು ಲಿಂಗೈಕ್ಯರಾಗಿ 900 ವರ್ಷ ಆಯ್ತು.
ಇವತ್ತು ಕೂಡ ನಾವು ಬಸವಣ್ಣವ್ರ ಜಯ ಜಯಕಾರ ಹಾಕ್ತೇವೆ. ಯಾಕೆ ಹಾಕ್ತೇವೆ? ಅವ್ರು ಮಾಡಿದಂಥ ಕಾರ್ಯ, ಅವ್ರು ಕೊಟ್ಟಂತ ಸಮಾಜಕ್ಕೆ ಕೊಟ್ಟಂತ ಅವ್ರ ಕೊಡುಗೆ, ಜನಮಾನಸದ ಅಭಿವೃದ್ಧಿಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಅವ್ರೇನು ಇವತ್ತು ನಮ್ಮ ಮಾರ್ಗದರ್ಶನ ಮಾಡಿ ಹೋಗ್ಯಾರಲ್ಲ, ಅದಕ್ಕೆ ಅವ್ರ ಉತ್ಸವ ನಾವು ಪ್ರತಿ 900 ವರ್ಷ ನಾವು ಆಚರಣೆ ಮಾಡ್ಕೊತ ಬರ್ತಾ ಇದ್ದೀವಿ. ಯಾಕಂದ್ರೆ ರಾಷ್ಟ್ರಕವಿ ಕುವೆಂಪು ಅವರು ಕಡೆ ಹೇಳ್ತಾ ಇದ್ದಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದಿಕ್ಕಾಗಿ 8 ಶತಮಾನಗಳ ಹಿಂದೆ, ಓ ಅಗ್ನಿ ಖಡ್ಗಾಂತು ಅಧ್ಯಾತ್ಮ ಕ್ರಾಂತಿ ವೀರ ದೇವ ದೇವಂದೇ ಶ್ರೀ ಗುರು ಬಸವೇಶ್ವರ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಪರಮೇಶ್ವರ ಇರ್ಬೋದು, ನಮ್ದು ಯಲಗುಂಡಿ ಗ್ರಾಮದ ಆರಾಧ್ಯ ದೈವ ಪರಮೇಶ್ವರ ಅಂತಿಂತ ಸಾಮಾನ್ಯವಾದಂತ ದೈವ ಅಲ್ಲ. ಇದು ಯಲಗುಂಡಿನ ಒಂದು ಸಾಮಾನ್ಯವಾದ ಗ್ರಾಮ ಅಲ್ಲ, ಬಹಳ ಐತಿಹಾಸಿಕವಾದಂತ ಗ್ರಾಮ, ಐತಿಹಾಸಿಕವಾದಂತ ದೇವರು. ಆ ದೇವರು ನಿಮ್ಮನ್ನೆಲ್ಲ ಸದಾ ಆಶೀರ್ವಾದ ಮಾಡ್ಕೋತಿರ್ತಾರ. ತಮ್ಮ ಕಷ್ಟ ಸುಖಗಳೆಲ್ಲ ಕಷ್ಟವೆಲ್ಲ ಪರಿಹರಿಸಿ ನಿಮಗೆ ಸುಖ ಶಾಂತಿ ನೆಮ್ಮದಿ ನೀಡ್ತಾರಂತೆ. ಈ ಗ್ರಾಮದ ಪ್ರತಿಯೊಬ್ಬರು ಯಾವುದೇ ಊರಿಗಿದ್ರು ಕೂಡ ತನು ಬನ ಧನದಿಂದ ಸೇವೆ ಮಾಡಿ ಈ ಜಾತ್ರೆ ತಾವು ಬಹಳ ವಿಜೃಂಭಣೆಯನ್ನು ಮಾಡ್ತೀರಿ. ಅದಕ್ಕೆ ಇದಕ್ಕೆಲ್ಲ ಕಾರಣ ಪಂಚಮುಖಿ ಪರಮೇಶ್ವರರ ಆಶೀರ್ವಾದ ಇದಕ್ಕೆ ಕಾರಣ. ಗೌಡ್ರೆ, ಯಲಗುಂಡಿ ಗ್ರಾಮದ ಒಂದು ವಿಶೇಷತೆ ಏನಂದ್ರೆ, ಯಲಗುಂಡಿ ಗ್ರಾಮ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಬಹಳ ಶ್ರೀಮಂತವಾದ ಗ್ರಾಮ. ಯಾಕಂದ್ರೆ ಬಹಳಷ್ಟು ಜನ ನನ್ನ ಗೆಳೆಯರದ ಇಲ್ಲಿ ಯಲಗುಂಡಿ ಗ್ರಾಮದ. ಯಲಗುಂಡಿ ಬೇರೆ ಅದ, ಮಂಠ ಬೇರೆ ಅದ ನನ್ನ ದೃಷ್ಟಿ ಒಳಗೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದ್ರ, ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಅಟ್ಟೂರವರು TDB member ಇದ್ದಾಗ ಯಲಗುಂಡಿ ಗ್ರಾಮದ ಚಂದ್ರಕಾಂತ್ ಪಾಟೀಲ್ ಅಂತ TDB member ಇದ್ದರು. ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಅಟ್ಟೂರವರು ಶಾಸಕರಾಗಬೇಕಾದ್ರೆ ಯಲಗುಂಡಿ ಚಂದ್ರಕಾಂತ್ ಪಾಟೀಲ್ ಅವ್ರ ಕೊಡುಗೆ ಬಹಳ ದೊಡ್ಡದ. ಅಂತ ಒಂದು ರಾಜಕೀಯ ಮುತ್ಸದ್ದಿ ನಾಯಕನನ್ನು ಕೊಟ್ಟಂತ ಈ ಊರದ ಧಾರ್ಮಿಕವಾಗಿ ಯಾಕೆ ಶ್ರೀಮಂತದ ಅಂದ್ರ, ಯಲಗುಂಡಿ ಗ್ರಾಮ ಹಾರಕೂಡು ಶ್ರೀಮಠದ ನೆರಳಿನದ. ಹಾರಕೂಡು ಶ್ರೀಮಠದ ಪೂಜ್ಯರ ಒಂದು ಸದಾ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಭಕ್ತರು ನಮ್ಮ ತಾಲೂಕಿನಾಗ ಎಲ್ಲರೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸಿಗ್ತಾರಂದ್ರೆ ಅದು ಯಲಗುಂಡಿ ಗ್ರಾಮದಲ್ಲಿ ಸಿಗ್ತಾರೆ. ಯಾಕಂದ್ರೆ ಹಾರಕೂಡು ಶ್ರೀಗಳ ವಾಕ್ಯವೇ ಈ ಗ್ರಾಮಸ್ಥರಿಗೆ ಒಂದು ವೇದ ವಾಕ್ಯ ಇದ್ದಂಗೆ. ಅದೇ ರೀತಿ ಶೈಕ್ಷಣಿಕವಾಗಿ ಯಾವ ರೀತಿ ಈ ಗ್ರಾಮ ಶ್ರೀಮಂತದ ಅಂದ್ರ, ಈ ಕೇಂದ್ರೀಯ ವಿಶ್ವವಿದ್ಯಾಲಯದ HOD Channaveerayya ಸ್ವಾಮಿ ಅಂತ ಕೇಂದ್ರೀಯ ವಿಶ್ವವಿದ್ಯಾಲಯದ HOD ಅವರು ಕೂಡ ಇದೇ ಗ್ರಾಮದವರು. ಅದಕ್ಕಾಗಿ ಯಲಗುಂಡಿ ಗ್ರಾಮ ಇಷ್ಟೊಂದು ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ರಾಜಕೀಯವಾಗಿ ಇಷ್ಟು ಅಭಿವೃದ್ಧಿ ಹೊಂದಲ ಕಾರಣ ಏನಂದ್ರೆ ಈ ಗ್ರಾಮದ ಆರಾಧ್ಯ ದೇವ ಪಂಚಮುಖಿ ಪರಮೇಶ್ವರೇ ಇದಕ್ಕೆ ಮೂಲ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಂದಂತ ಎಲ್ಲರೂ ಕೂಡ ಈಗ ಚಳಿ ಇದೆ, ಇನ್ನು ನಮ್ಮ ನಾಯಕರಾದಂತ ರಾಜಶೇಖರ್ ಪಾಟೀಲ್ ಅವರು ಮಾತಾಡಬೇಕು, ಪೂಜ್ಯರ ಆಶೀರ್ವಾದ ಮಾಡಬೇಕು. ಅದಕ್ಕಾಗಿ ತುಂಬಾ ಸಮಯದ ಅಭಾವ ಇದೆ. ಬಂದಂತ ತಮ್ಮೆಲ್ಲರಿಗೂ ಮತ್ತೊಂದ್ಸಲ ನಾನು ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ನಮ್ಮ ಶಿವಕುಮಾರ್ ಶೆಟ್ಗಾರ್ ಅವರಿಗೆ
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.